Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಮತ್ತು ಓಂ ಶನೇಶ್ವರಾಯ ನಮಃ ಅಥವಾ ಓಂ ಆಂಜನೇಯಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಮತ್ತು ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಕುಂಭರಾಶಿ ಬಗ್ಗೆ. ಬನ್ನಿ ನೋಡೋಣ. ನಾವು ಈ ದಿನ ನಾವು ಮುಖ್ಯವಾಗಿ ಅಶ್ವಯುಜ ಮಾಸ ಅಂದರೆ ಅಶ್ವಯುಜ ಮಾಸ ಆರಂಭವಾಗಿದೆ ಇರುವಂತಹ ನವರಾತ್ರಿ ದಿನ. ಇವಾಗ ನವರಾತ್ರಿ ನವರಾತ್ರಿಗಳು ಮತ್ತು ದಸರಾ ವಿಜಯದಶಮಿಯನ್ನು ಆಚರಿಸುತ್ತಾ ದೀಪಾವಳಿ ದೀಪಾವಳಿ ಹಬ್ಬವನ್ನು ಆಹ್ವಾನಿಸುತ್ತಾ ಗುರುಗ್ರಹದ ಆಕ ಆಕಸ್ಮಿಕ ಬದಲಾವಣೆಯನ್ನು ಕಾದು ನೋಡುತ್ತಾ ಈ ಅಕ್ಟೋಬರ್ ಮಾಸದಲ್ಲಿ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಅನುಕೂಲ ಫಲಗಳು ಇರುತ್ತೆ ಅನ್ನುವಂತಹ ವಿಷಯಗಳನ್ನು ಮತ್ತು ದ್ವಾದಶ ರಾಶಿಗಳಲ್ಲಿ ಆಗ್ತಾ ಇರುವಂತಹ ಗ್ರಹ ಸಂಚಾರ ಗೋಚಾರ ಫಲಗಳನ್ನು ನೋಡುತ್ತಾ ಯಾವ ಪರಿಹಾರಗಳನ್ನು ಮಾಡಿದರೆ ಈ ದ್ವಾದಶ ರಾಶಿಗಳಿಗೆ ಅನುಕೂಲಕರವಾಗಿರುತ್ತೆ. ಮತ್ತು ಈ ಅಕ್ಟೋಬರ್ ಮಾಸ ಅನ್ನುವುದು ನೋಡುವುದಾದರೆ ರಾಶ್ಯಾಧಿಪತಿ ಶನಿ ಪರಮಾತ್ಮರು ಮೀನರಾಶಿಯಲ್ಲಿ ವಕ್ರಗಮನದಲ್ಲಿರುವಂತಹ ಸಂದರ್ಭದಲ್ಲಿ ಈ ರಾಶ್ಯಾಧಿಪತಿ ತನ್ನದೇ ರಾಶಿಯಾಗಿರುವಂಥ ಕುಂಭರಾಶಿ ಜಾತಕದವರಿಗೆ ಈ ಅಕ್ಟೋಬರ್ ಮಾಸದಲ್ಲಿ ಯಾವ ರೀತಿ ಅನುಕೂಲ ಫಲಗಳಿದೆ ಅನ್ನುವುದು ನೋಡುವುದಾದರೆ, ಆರಂಭದಲ್ಲಿ ನಾವು ನೋಡುವುದಾದರೆ ಕುಂಭರಾಶಿಯವರಿಗೆ ಜನ್ಮದಲ್ಲೇ ರಾಹು ಇರುವಂತಹ ಕಾರಣದಿಂದ ಇವರನ್ನು ತಪ್ಪು ದಾರಿ ಹಿಡಿಸುವುದರು ಹಿಡಿಸುವುದ ಹಿಡಿಸುವವರು ಇವರ ಪಾಡಿಗೆ ಇವರು ಕೆಲಸಗಳು ಮಾಡ್ತಾ ಇರ್ತಾರೆ. ಇವರ ಪಾಡಿಗೆ ಇವರು ಪ್ರಯತ್ನಗಳನ್ನು ಪಡ್ತಾ ಇರ್ತಾರೆ. ಆದರೆ ಸುತ್ತಮುತ್ತ ಇರುವಂಥ ಜನ ಇವರನ್ನು ಕೆಲವೊಂದು ವಿಷಯಗಳಲ್ಲಿ ಅವರು ಮಾಡುವಂಥ ಕೆಲವೊಂದು ಅಕ್ರಮ ಅನೈತಿಕ ವಿಷಯಗಳಲ್ಲಿ ಇವರ ಸಲಹೆಗಳು ಪಡೆಯುವ ಮುಖಾಂತರ ಆಗಿರಬಹುದು, ಅಥವಾ ಇವರ ಮಾರ್ಗದರ್ಶನದಲ್ಲಿ ಕೆಲವೊಂದು ವಿಷಯಗಳನ್ನು ಹೇಳಿ ಪಾಪ ಇವರಿಗೇನು ಗೊತ್ತಿರಲ್ಲ, ಆದ್ರೂ ಕೂಡ ಕೆಲವೊಂದು ವಿಷಯಗಳಲ್ಲಿ ಇವರನ್ನು ಕೆಟ್ಟ ದಾರಿ ಎಂದರೆ ಅನವಶ್ಯಕವಾಗಿ ಇವರು ಅಮಾಯಕರಾದ್ರೂ ಕೂಡ ಅವರು ಮಾಡುವಂಥ ಕೆಲವೊಂದು ವಿಷಯಗಳಿಂದ ಇವರನ್ನು ಇವರ ಮೇಲೆ ಬ್ಲೇಮ್ ತಗೊಂಡು ಬರುವುದಕ್ಕೆ, ಇವರನ್ನು ಕಾರಣಕರ್ತರಾಗಿ ತೋರಿಸುವುದಕ್ಕೆ, ಇವರ ಗೌರವಕ್ಕೆ ಭಂಗ ತರುವಂತಹ ರೀತಿಯಲ್ಲಿ ಕೆಲವೊಂದು ವಿಷಯಗಳು ನಡೀತಾ ಇರುತ್ತೆ. ಆದ್ದರಿಂದ ಅಂತಹ ವ್ಯಕ್ತಿಗಳಿಂದ ಸಾಕಷ್ಟು ದೂರ ಇರುವುದು ಉತ್ತಮವಾಗಿರುತ್ತದೆ. ಕುಂಭರಾಶಿಯವರೆಂದರೇನೆ ಪರೋಪಕಾರಿಗಳು. ತಾವು ಎಷ್ಟು ಕಷ್ಟದಲ್ಲಿ ಇದ್ದರೂ ಕೂಡ ಇತರರ ಸಂತೋಷವಾಗಿರಬೇಕು ಅನ್ನುವಂತಹ ಒಂದು ಅದ್ಭುತವಾಗಿರುವಂಥ ಪ್ರಾಮಾಣಿಕತೆ ಆಗಿರಬಹುದು, ಜವಾಬ್ದಾರಿಗಳಾಗಿರಬಹುದು. ಇವರ ಸಂಪಾದನೆ ಮಾಡುವಂಥ ಆದಾಯವು ಮುಖ್ಯವಾಗಿ ಇವರ ಸಂತಾನ, ಇವರ ಜೀವನ, ಸಂಗಾತಿ ಇವೆಲ್ಲ ಇರಲ್ಲ. ಬೇರೆಯವರಿಗೋಸ್ಕರ ಅಂದರೆ ಕುಟುಂಬ ಸದಸ್ಯರಾಗಿರಬಹುದು, ಜವಾಬ್ದಾರಿಗಳಾಗಿರಬಹುದು, ಒಡ ಹುಟ್ಟಿದವರಾಗಿರಬಹುದು, ಪೋಷಕರಾಗಿರ್ಬೋದು, ಅವರಿಗೆ ತುಂಬ ಇಂಪಾರ್ಟೆನ್ಸ್ ಕೊಡುತ್ತಾ ಒಂದು ರೀತಿ ಕುಂಭರಾಶಿಯವರು ಮಾಡುವುದು ಒಳ್ಳೆಯದಾದ್ರೂ ಕೂಡ ಏನಾಗುತ್ತೆ ಅಂದರೆ, ಇವರು ಮಾಡುವಂತಹ ಕೆಲವೊಂದು ಒಳ್ಳೆಯ ಕೆಲಸಗಳಿಂದ ಕೆಲವೊಂದು ವ್ಯಕ್ತಿಗಳಿಗೆ ಅನ್ಯಾಯವಾಗುತ್ತೆ ಅಂತ ಭಾವಿಸುತ್ತಾ ಇರ್ತಾರೆ. ಅಂತಹ ಅದ್ಭುತ ಪ್ರಾಮಾಣಿಕತೆ, ಜವಾಬ್ದಾರಿತನ ಇರುವಂತಹ ಕುಂಭರಾಶಿಯವರು ಸಾಡೆ ಸಾತಿನ ಶನಿ ಪರಮಾತ್ಮ ಈಗ ಕೊನೆಯ ಹಂತದಲ್ಲಿ ನಡೀತಾ ಜನ್ಮದಲ್ಲೇ ಲಗ್ನದಲ್ಲೇ ರಾಹು ಇರುವಂತಹ ಸಂದರ್ಭಗಳಲ್ಲಿ ಕೆಲವೊಂದು ವ್ಯಕ್ತಿಗಳು ತಮ್ಮ ಸ್ವಾರ್ಥಕ್ಕೋಸ್ಕರನೇ ಅಥವಾ ಇವರ ಒಳ್ಳೆಯತನವನ್ನು ಇವರು ಅವರ ಕೆಲಸಗಳು ಆಗೋದಕ್ಕೆ ಇವರನ್ನು ಬಳಸಿಕೊಳ್ತಾ ಇರ್ತಾರೆ. ಆದ್ದರಿಂದ ಅಂದರೆ ಮುಂದಿನ ದಿನಗಳಲ್ಲಿ ಏನಾದರೂ ನಿಂದೆ ನಿಂದನೆ ಮತ್ತು ಆರೋಪಗಳು ಬಂದರೂ ಕೂಡ ಇವರೇ ಕಾರಣ ಅನ್ನುವ ರೀತಿಯಲ್ಲಿ ಪ್ರತಿಬಿಂಬಿಸುತ್ತಾ ಇರ್ತಾರೆ. ಆದ್ದರಿಂದ ಕುಂಭರಾಶಿಯವರಿಗೆ ಅಕ್ಟೋಬರ್ ಮಾಸದಲ್ಲಿ ಯಾವ ರೀತಿ ಸಂದರ್ಭಗಳಲ್ಲಿ ನೋಡುವುದಾದರೆ, ನೀವು ಒಬ್ಬರಿಗೆ ಸಹಾಯ ಮಾಡೋಕ್ಕೆ ಮುಂಚೆ ನಾವು ಮಾಡುವಂಥ ಸಹಾಯದಿಂದ ಇದು ಒಳ್ಳೆಯದಾಗುತ್ತಾ ಅಥವಾ ಅವರ ಉದ್ದೇಶವೇನು ಅಂತ ತಿಳ್ಕೊಂಡು ಸಹಾಯ ಮಾಡುವುದು ಉತ್ತಮವಾಗಿರುತ್ತೆ ಈ ಅಕ್ಟೋಬರ್ ಮಾಸದಲ್ಲಿ. ಹಾಗೆ ಕುಂಭರಾಶಿಯವರು, ಆದ್ದರಿಂದ ನೀವು ಮಾಡುವಂತಹ ಸಹಾಯ ನಾಲ್ಕು ಜನಕ್ಕೆ ಒಳ್ಳೆಯದಾಗಬೇಕು, ಧರ್ಮಬದ್ಧವಾಗಿರಬೇಕು, ನ್ಯಾಯದವರು ನ್ಯಾಯದವರಾಗಿರಬೇಕು ಅಂತ ನೀವು ಯೋಚನೆ ಮಾಡ್ತಾ ಇರ್ತೀರ. ಆದರೆ ಇತರರು ನಿಮ್ಮ ಸಹಾಯವನ್ನು ಪಡೆಯುವಂತಹ ವ್ಯಕ್ತಿಗಳ ಯೋಚನೆ ಬೇರೆ ಇರುತ್ತೆ. ಆದ್ದರಿಂದ ಅಂತಹ ವ್ಯಕ್ತಿಗಳಿಗೆ ಸಹಾಯ ಸಹಾಯ ಮಾಡುವುದಕ್ಕೆ ಮುಂಚೆ ಪುನರಾಲೋಚನೆ ಮಾಡುವುದು ಉತ್ತಮವಾಗಿರುತ್ತೆ. ಮುಖ್ಯವಾಗಿ ಪಂಚಮ ಸ್ಥಾನದಲ್ಲಿರುವಂಥ ಗುರು ಪರಮಾತ್ಮ ಧನಸ್ಥಾನವನ್ನು ವೀಕ್ಷಣೆ ಮಾಡುತ್ತಾ ಧನ ಧನಲಾಭ, ಹಣಕಾಸಿನ ವಿಷಯಗಳಲ್ಲಿ ಅನುಕೂಲತೆ ಇದ್ದರೂ ಕೂಡ ನೀವು ಮಾಡುವಂಥ ಎಫರ್ಟ್ಗೆ ತಕ್ಕಂತೆ, ನೀವು ಮಾಡುವಂಥ ಕೃಷಿಗೆ ತಕ್ಕಂತೆ ಫಲಗಳು ಸಿಗದೆ ಈ ಸಂದರ್ಭದಲ್ಲಿ ಹಣಕಾಸಿನ ಸಮಸ್ಯೆಗಳು ಅಥವಾ ಹಣಕಾಸಿನ ವಿಷಯಗಳಲ್ಲಿ ನಿಮ್ಮನ್ನು ಕೆಲವೊಂದು ವ್ಯಕ್ತಿಗಳು ತಮ್ಮ ಸ್ವಾರ್ಥಕ್ಕೆ ಉಪಯೋಗಿಸಿ ಅಥವಾ ಏನೋ ಒಂದು ಕಷ್ಟ ಅಂತ ಹೇಳಿಬಿಟ್ಟು ನಿಮ್ಮ ಮುಂದೆ ಬಂದು ಕಣ್ಣೀರು ಹಾಕಿದರೆ ತುಂಬ ಬೇಗ ನೀವು ಕರಗಿ ಹೋಗಿಬಿಡ್ತೀರಿ. ಅಂದರೆ ತುಂಬ ಕರಗಿಬಿಡ್ತೀರಿ ಮತ್ತು ಮೆಲ್ಟ್ ಆಗಿಬಿಡ್ತೀರಾ. ಆದ್ದರಿಂದ ಅಂತಹ ವ್ಯಕ್ತಿಗಳಿಗೆ ಸಹಾಯ ಮಾಡುವುದರಿಂದ ಕೆಲವೊಂದು ಹಣಕಾಸಿನ ಸಮಸ್ಯೆಗಳನ್ನು ಎದುರಿಸುವುದಕ್ಕೆ ಕಾರಣವಾಗ್ತಾ ಇದೆ. ಆದರೆ ಈ ಅಕ್ಟೋಬರ್ ಹದಿನೆಂಟರಂದು ದೇವಗುರು ಬೃಹಸ್ಪತಿಯು ಮುಖ್ಯವಾಗಿ ಮಿಥುನ ರಾಶಿಯಿಂದ ಆಕಸ್ ಆಕಸ್ಮಿಕವಾಗಿ ಕಟಕ ರಾಶಿಗೆ ತನ್ನ ಸ್ಥಾನವನ್ನು ಬದಲಾಯಿಸ್ತಾ ಇದ್ದಾರೆ. ಅದರಲ್ಲೂ ಕೂಡ ಷಷ್ಠ ಭಾವ ಆರನೇ ಮನೆಯಲ್ಲಿ ಗುರುಗ್ರಹ ಸಂಚಾರ, ಅರುಣ ರೋಗ ಶತ್ರುಸ್ಥಾನದಲ್ಲಿ ಗುರುಗ್ರಹ ಸಂಚಾರ ಉಚ್ಚ ಸ್ಥಿತಿಯನ್ನು ಹೊಂದಿರುವುದರಿಂದ ವಿವಿಧ ಮಾರ್ಗಗಳ ಮುಖಾಂತರ ಆದಾಯವನ್ನು ಪಡೆಯುವುದಕ್ಕೆ ಅನುಕೂಲಕರವಾಗಿರುತ್ತೆ. ಅದೇ ರೀತಿ ನೀವು ನಿಮ್ಮ ಅವಶ್ಯಕ ಅವಶ್ಯಕತೆಗೆ ತಕ್ಕಂತೆ ಆದಾಯವನ್ನು ಪಡೆಯುವುದಕ್ಕೆ ಅನುಕೂಲವಾಗಿರುತ್ತೆ. ಇನ್ನು ಅದರ ಜೊತೆಗೆ ಏನಾಗುತ್ತೆ ಅಂದರೆ, ಈ ಸಂದರ್ಭದಲ್ಲಿ ನಿಮಗೆ ಅಂದರೆ ಈ ಸ್ವಲ್ಪ ಬಿಸಿ ನೀರಿಗೆ ತಣ್ಣೀರು ಜೊತೆಯಾಗುತ್ತೆ ಅನ್ನೋ ರೀತಿಯಲ್ಲಿ ಇಷ್ಟು ದಿನಗಳ ಕಾಲ ನೀವು ನಿಮ್ಮ ಸಂಸಾರ ಜವಾಬ್ದಾರಿಗಳನ್ನು ನಿಮ್ಮ ಆದಾಯದಿಂದ ನೀವು ಅದನ್ನು ಅಂದರೆ ಒಂದು ರೀತಿಯಲ್ಲಿ ತ್ಯಾಗವನ್ನು ಮಾಡುತ್ತಾ ಬಂದಿರ್ತೀರ. ಬಟ್ ಈ ಸಂದರ್ಭದಲ್ಲಿ ನಿಮ್ಮ ಕುಟುಂಬಸ್ಥರಿಗೆ ಆದಾಯ ಬೆಳವಣಿಗೆ ಆಗುವುದರಿಂದ, ನಿಮ್ಮ ಕುಟುಂಬ ಸದಸ್ಯರಿಗೆ ಉದ್ಯೋಗ ಪ್ರಾಪ್ತಿಯಾಗುವುದರಿಂದ ಸ್ವಲ್ಪ ನಿಮಗೆ ಸಮಾಧಾನವಾಗುತ್ತೆ.
ಅಂತಹ ಜವಾಬ್ದಾರಿಗಳಿಂದ ಆಗಿರಬಹುದು, ಸಾಲಗಳಿಂದ ಆಗಿರಬಹುದು, ಕಮಿಟ್ಮೆಂಟ್ಗಳಾಗಿರಬಹುದು, ಇದರಿಂದ ನೀವು ಸ್ವಲ್ಪ ಹೊರಗಡೆ ಬರುವುದಕ್ಕೆ ಇನ್ನೇನು ನನಗೆ ಮತ್ತೊಂದು ಆದಾಯ ಮಾರ್ಗ ಸಿಕ್ಕಿತು ಅನ್ನುವಂತಹ ಒಂದು ಆನಂದ ನಿಮ್ಮಲ್ಲಿ ಈ ಮಾಸದಲ್ಲಿ ಗೋಚರವಾಗ್ತಾ ಇದೆ ಸ್ನೇಹಿತರೆ. ನಿಮ್ಮಲ್ಲಿರುವಂಥ ಈ ಅತಿ ಒಳ್ಳೆಯತನ ಮತ್ತು ಒಳ್ಳೆಯತನ ಇರಬೇಕು, ಬಟ್ ಅತಿ ಒಳ್ಳೆಯತನ ಆಗಿರುವುದರಿಂದ ನೀವು ಏನು ಮಾಡಿರ್ತೀರ, ಇಂದಿನ ದಿನಗಳಲ್ಲಿ ನೀವು ಸಂಪಾದನೆ ಮಾಡಿರುವಂಥ ಎಲ್ಲನೂ ಕೂಡ ಬೇರೆ ವಿಷಯಗಳಿಗೋಸ್ಕರ ಒಂದು ರೀತಿ ಕೆಲವೊಂದು ವಿಷಯಗಳಲ್ಲಿ ನಿಮ್ಮನ್ನು ನೀವು ಮರೆತು ಹೋಗಿಬಿಡ್ತೀರಾ. ನಿಮಗೆ ಬಟ್ಟೆ ಇದೆಯೋ ಇಲ್ವೋ ಗೊತ್ತಿಲ್ಲ, ನಿಮ್ಮ ಮಕ್ಕಳಿಗೆ ಬಟ್ಟೆ ತಗೋಬೇಕೋ ಗೊತ್ತಿಲ್ಲ, ಬಟ್ ಮತ್ತಷ್ಟು ಜವಾಬ್ದಾರಿಗಳು ಬೇರೆ ಕಮಿಟ್ಮೆಂಟ್ಗಳು ಇರೋದ್ರಿಂದ ನೋಡೋಣ, ಮುಂದೆ ತಗೋ ನೋಡೋಣ, ಈ ಟೈಮಲ್ಲಿ ಅವರಿಗೆ ನೋಡೋಣ, ಅವರಿಗೆ ಸಹಾಯ ಮಾಡೋಣ, ಅವರನ್ನು ಒಂದು ದಾರಿಯಲ್ಲಿ ತರೋಣ ಅನ್ನುವಂತಹ ಒಂದು ರೀತಿ ಯೋಚನೆಗಳು ಏನಾಗುತ್ತೆ ನಿಮ್ಮ ಸಂತಾನಕ್ಕೆ, ನಿಮ್ಮ ಸಂಗಾತಿಗೆ, ನಿಮ್ಮ ಮೇಲೆ ಒಂದು ರೀತಿಯಲ್ಲಿ ಒಂದು ರೀತಿ ನಮ್ಮನ್ನು ನಮಗೆ ಅನ್ಯಾಯ ಮಾಡಿದ್ದಾರೇನೋ ಅನ್ನುವಂಥ ಒಂದು ಭಾವನೆಯನ್ನು ಈ ಹಿಂದಿನ ದಿನಗಳಲ್ಲಿ ಮಾಡ್ತಾ ಇರ್ತೀರ. ಬಟ್ ಈ ಸಂದರ್ಭದಲ್ಲಿ ಕುಟುಂಬಕ್ಕೆ, ಕುಟುಂಬ ಸದಸ್ಯರ ಉದ್ಯೋಗ ಅವಕಾಶಗಳಾಗಿರಬಹುದು, ಆದಾಯವು ಬರುವುದರಿಂದ ಇಂತಹ ವಿಷಯಗಳಿಂದ ಸ್ವಲ್ಪ ಹೊರಗಡೆ ಬರುವುದಕ್ಕೆ ಅನುಕೂಲಕರವಾಗುತ್ತೆ. ಇನ್ನು ಆರನೇ ಮನೆಗೆ ಬರುವಂತಹ ಹದಿನೆಂಟನೇ ತಾರೀಕಿನಿಂದ ಷಷ್ಠ ಭಾವಕ್ಕೆ ಬರುವಂಥ ಗುರು ಮಹಾಶಯರು ನಿಮಗೆ ಈ ಉದ್ಯೋಗ ಪ್ರಯತ್ನಗಳು ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಉದ್ಯೋಗ ಅವಕಾಶಗಳನ್ನು ಕೊಡುವಂತಹ ಸಾಧ್ಯತೆಯೂ ಇರುತ್ತೆ. ಇವು ತುಂಬ ದಿನಗಳಿಂದ ನಿಮ್ಮ ಪ್ರತಿಭೆಗೆ ತಕ್ಕಂತೆ ಆದಾಯವನ್ನು ತಂದುಕೊಡುವಂತಹ ಉದ್ಯೋಗ ಅವಕಾಶಗಳು, ವೃತ್ತಿ ಉದ್ಯೋಗ ಅವಕಾಶಗಳು ಇಲ್ಲದೆ ನೀವು ಅಂದರೆ ಸಾಕಷ್ಟು ಆತಂಕಗಳನ್ನು ನೋಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಈ ಸಂದರ್ಭಗಳಲ್ಲಿ ನಿಮಗೆ ಸಿಗುವಂತಹ ಉದ್ಯೋಗ ಅವಕಾಶಗಳಾಗಿರಬಹುದು, ಉದ್ಯೋಗಗಳಾಗಿರಬಹುದು, ನಿಮಗೆ ಸ್ವಲ್ಪ ಸ್ವಲ್ಪ ಮಾನಸಿಕ ಶಾಂತಿಯನ್ನು ಉಂಟು ಮಾಡುತ್ತೆ. ಅದೇ ರೀತಿ ನಿಮ್ಮ ಹಳೆಯ ನಿಂತು ಹೋಗಿರುವಂಥ ಕೆಲವೊಂದು ಪ್ರಯತ್ನಗಳು ಮತ್ತು ಕೈ ಹಿಡಿದು ಅದನ್ನು ಮುಂದಕ್ಕೆ ತಗೊಂಡು ಹೋಗೋದು ಹೋಗೋದಾಗಿರಬಹುದು, ಅಥವಾ ಈ ಹಳೆಯ ಬಿಸ್ನೆಸ್ ಏನಾದರೂ ಮತ್ತೆ ಎಗೇನ್ ತುಂಬ ಸ್ಲೋ ಆಗಿ ಹೋಗ್ತಾ ಇರುತ್ತೆ. ಬಟ್ ಈ ಸಂದರ್ಭದಲ್ಲಿ ಎಗೇನ್ ರಿಗೈನ್ ಮಾಡೋದಕ್ಕೆ ಬಿಸ್ನೆಸ್ ಮತ್ತು ಎಗೇನ್ ಪ್ರಾಫಿಟ್ ಅಂದರೆ ಪ್ರಾಫಿಟ್ ಅಲ್ಲಿ ನಡೆಯೋದಕ್ಕೆ ಈ ಸಂದರ್ಭದಲ್ಲಿ ಅನುಕೂಲವಾಗಿರುತ್ತೆ. ಅದೇ ರೀತಿ ರವಿ ಬುಧರ ಒಂಬತ್ತನೇ ಸ್ಥಾನದಲ್ಲಿ ಭಾಗ್ಯಸ್ಥಾನದಲ್ಲಿ ಕುಜ, ರವಿ, ಬುಧ ಇವರ ಮೂವರು ಇರುವುದರಿಂದ ನಿಮಗೆ ಭಾಗ್ಯಸ್ಥಾನದಲ್ಲಿ ರವಿ ಬುಧ ಬುಧಾದಿತ್ಯ ಯೋಗವನ್ನು ಉಂಟು ಮಾಡ್ತಾರೆ ಅಂತ ಹೇಳಿದರೆ, ಇಲ್ಲಿ ಕುಜನು ಬಂದಿರುವಂತಹ ಕಾರಣ ಕ್ರೂರ ಗ್ರಹಗಳು ಇರುವುದರಿಂದ ಕೆಲವೊಂದು ವಿಷಯಗಳಲ್ಲಿ ವಿಳಂಬತೆ ಏನು ಅಂದರೆ ಎಕ್ಸೈಟ್ ಮಾಡಿರುವಂತಹ ಸಮಯಗಳಲ್ಲಿ ಕಂಪ್ಲೀಟ್ ಆಗಬೇಕಾಗಿರುವಂಥ ಕೆಲವೊಂದು ಕೆಲಸಗಳು ಟೈಮ್ಗೆ ಆಗದೆ, ಎಕ್ಸ್ಪೆಕ್ಟೇಷನ್ ಮಾಡಿರುವಂತಹ ಟೈಮಲ್ಲಿ ಪೂರ್ತಿ ಆಗದೆ ಕೆಲವೊಂದು ಸಮಯಗಳಲ್ಲಿ ನಿಮ್ಮ ತಾಳ್ಮೆಗೆ ಪರೀಕ್ಷೆ ಮಾಡುವ ರೀತಿಯಲ್ಲಿ ಕೆಲವೊಂದು ವಿಷಯಗಳು ನಡೀತಾ ಇರುತ್ತೆ. ಅದೇ ರೀತಿ ರಾಶಿಯಾಧಿಪತಿ ಆಗಿರುವಂಥ ಶನಿ ಪರಮಾತ್ಮ ವಕ್ರಗತಿಯಲ್ಲಿ ಇರುವುದರಿಂದ ಈಗ ರೆಟ್ರೋಗ್ರೇಡ್ ಸ್ಟೇಟಲ್ಲಿ ಅಂದರೆ ಈಗ ದ್ವಿತೀಯ ಸ್ಥಾನದಲ್ಲಿರುವಂಥ ಶನಿ ಪರಮಾತ್ಮ ಈ ವಕ್ರಗಮನ ಸಂಚಾರವನ್ನು ಲಗ್ನ ಪ್ರಭಾವಗಳು ನೀಡ್ತಾ ಇರುತ್ತೆ. ಲಗ್ನದಲ್ಲಿ ಯಾರಿದ್ದಾರೆ, ರಾಹು ಇದ್ದಾರೆ ಅಂದರೆ ರಾಹುವಿನ ಜೊತೆ ಶನಿ ಪರಮಾತ್ಮ ಸ್ವಜೀವನ ಸ್ವಭಾವದ ಮೇಲೆ ನೀವು ಮಾಡುವಂಥ ವ್ಯವಹಾರಗಳು ಮೇಲೆ ಸ್ವಲ್ಪ ಡಿಲೇ ಅನ್ನೋದು ಅಥವಾ ಮಾನಸಿಕ ಒತ್ತಡ ಅನ್ನೋದು, ಆಕಸ್ಮಿಕವಾಗಿ ಕೆಲವೊಂದು ಬದಲಾವಣೆಗಳು ಅನ್ನೋದು. ಯಾಕಂದರೆ ಕುಂಭರಾಶಿಯವರಿಗೆ ಸ್ಥಿರತ್ವ ಜಾಸ್ತಿ, ಯಾವುದನ್ನು ಕೂಡ ಬಡ ಬದಲಾಯಿಸುವುದಕ್ಕೆ ಇಷ್ಟಪಡಲ್ಲ. ಅದು ಉದ್ಯೋಗವಾಗಿರಬಹುದು, ಗೃಹವಾಗಿರಬಹುದು ಮತ್ತು ನಿವಾಸವಾಗಿರಬಹುದು, ಸ್ಥಳವಾಗಿರಬಹುದು, ಅವರು ಬದಲಾವಣೆಗೆ ಒಪ್ಪಲ್ಲ. ಆದರೆ ಈಗ ಮುಖ್ಯವಾಗಿ ಶನಿ ಪರಮಾತ್ಮನ ವಕ್ರಗಮನ ಸಂಚಾರದಿಂದ ಕೆಲವೊಂದು ಆಕಸ್ಮಿಕ ಬದಲಾವಣೆಗಳು ನಿಮಗೆ ಒತ್ತಡವನ್ನು ನೀಡ್ತಾ ಇರುತ್ತೆ. ಅಯ್ಯೋ, ಇಷ್ಟು ದಿನ ಚೆನ್ನಾಗಿತ್ತು, ಕಂಫರ್ಟಬಲ್ ಆಗಿತ್ತು, ಚೇಂಜ್ ಮಾಡಬೇಕಾ ಅನ್ನುವಂಥ ಯೋಚನೆಗಳು ನಿಮ್ಮಲ್ಲಿ ಒಂದು ರೀತಿ ಮಾನಸಿಕ ಒತ್ತಡವನ್ನು ನೀಡ್ತಾ ಇರುತ್ತೆ. ಒಂಬತ್ತನೇ ಸ್ಥಾನ ಭಾಗ್ಯಸ್ಥಾನ, ಅದೃಷ್ಟ ಸ್ಥಾನ ಆಗಿರುವಂಥ ಮೂರು ಗ್ರಹಗಳಿರುವುದರಿಂದ ಕೆಲವೊಂದು ಅನುಕೂಲ ಫಲಗಳು ಇದ್ರೂ ಕೂಡ ಅದರ ಜೊತೆಗೆ ಪ್ರತಿಕೂಲ ಫಲಗಳನ್ನು ನೀವು ನೋಡಬೇಕಾಗಿರುತ್ತೆ. ಅದರಲ್ಲಿ ಮುಖ್ಯವಾಗಿ ಕುಟುಂಬ ಸದಸ್ಯರ ನಡುವೆ ಬರುವಂತಹ ಸಣ್ಣ ಪುಟ್ಟ ಅಪಾರ್ಥಗಳಾಗಿರಬಹುದು, ಮಾಡುವಂಥ ಬಿಸ್ನೆಸ್ಸಲ್ಲಿ ಪಾಲುದಾರಿಕೆಗೆ ಮಧ್ಯೆ ಬರುವಂತಹ ಡಿಫರೆನ್ಸ್ ಅಂದರೆ ಆಗಿರಬಹುದು, ಕೆಲವೊಂದು ಆತಂಕಗಳನ್ನು, ಕೆಲವೊಂದು ತೊಂದರೆಗಳನ್ನು ಫೇಸ್ ಮಾಡುವಂಥ ಸಾಧ್ಯತೆಯೂ ಇರುತ್ತೆ. ಆದ್ದರಿಂದ ಈ ಅಶ್ವಯುಜ ಮಾಸ ಪವಿತ್ರ ಮಾಸ, ದಿವ್ಯ ಒಂದು ಮಾಸ ಆಗಿರೋದ್ರಿಂದ ವಿಜಯದಶಮಿ ಬರ್ತಾ ಇದೆ ನಾಳೆ, ನಾಳೆ ಇಲ್ಲ ನಾಡಿದ್ದು ದೀಪಾವಳಿ, ಇನ್ನೇನು ದೀಪಾವಳಿ ಕೂಡ ಬರ್ತಾ ಇದೆ. ಮುಖ್ಯವಾಗಿ ಈ ಮಾಸದಲ್ಲಿ ಅದೇ ರೀತಿ ನಿಮ್ಮ ಮಕ್ಕಳಿಗೆ ವೆಕೇಷನ್ ಅನ್ನೋದು ಇರುತ್ತೆ, ಇನ್ನು ಹಾಲಿಡೇಸ್ ಅನ್ನೋದು ಕೂಡಿ ಬರ್ತಾ ಇರುತ್ತೆ. ಈ ಸಂದರ್ಭದಲ್ಲಿ ನೀವು ಧಾರ್ಮಿಕವಾಗಿ ಆ ದೈವ ಬಲಗೋಸ್ಕರ, ಗುರು ಬ ಗುರುಬಲಗೋಸ್ಕರ ಅಥವಾ ದೇವರ ಆಶೀರ್ವಾದಕ್ಕೋಸ್ಕರ ನೀವು ಮಾಡುವಂಥ ಕೆಲವೊಂದು ಪುಣ್ಯಕ್ಷೇತ್ರಗಳ ದರ್ಶನ ಆಗಿರಬಹುದು. ಈ ನವರಾತ್ರಿಗಳಲ್ಲಿ ಮಹಾದೇವಿಯನ್ನು ಪ್ರತಿದಿನವೂ ಅಂದರೆ ಪ್ರತಿದಿನವೂ ನವರಾತ್ರಿಯಲ್ಲಿ ಪ್ರತಿದಿನವೂ ಪೂಜಿಸುವುದರಿಂದ, ನೀವು ಕುಂಕುಮಾರ್ಚನೆ ಮಾಡಿಸುವುದರಿಂದ, ಪುಣ್ಯಕ್ಷೇತ್ರಗಳ ದರ್ಶನಗಳಿಂದ ಕೆಲವೊಂದು ಗ್ರಹ ದೋಷಗಳಿಂದ ಆಗಿರ್ಬೋದು ಅಥವಾ ಕೆಲವೊಂದು ನಿಮ್ಮ ಗೋಚಾರ ಬ ಬರ ಅಂದರೆ ಗೋಚಾರ ಗ್ರಹ ಕೂಲ ಫಲಗಳಿಂದ ಆಗಿರಬಹುದು, ಪಾರಾಗಬಹುದು. ಎಲ್ಲರಿಗೂ ವರ್ತನೆ ಆಗುತ್ತೆ ಅಂದರೆ ಗೋಚಾರ ಫಲಗಳು ಮಾತ್ರ ಆಗಿರುತ್ತೆ. ಅದರಿಂದ ಚಂದ್ರನ ಮೇಲೆ ನಿಮ್ಮ ರಾಶಿ ಚಕ್ರದಲ್ಲಿರುವಂಥ ಚಂದ್ರನ ಸ್ಥಿತಿ ಮೇಲೆ ನಿಮ್ಮ ವೈಯಕ್ತಿಕ ಅಂದರೆ ವ್ಯಕ್ ವೈಯಕ್ತಿಕ ಜಾತಕದ ಆಧಾರದ ಮೇಲೆ ನೀವು ಪರಿಣಾಮಗಳು ಅನ್ನೋದು ನಡೀತಾ ಇರುತ್ತೆ. ಆದ್ದರಿಂದ ಒಮ್ಮೆ ನಿಮ್ಮ ವೈಯಕ್ತಿಕ ಜಾತಕವನ್ನು ಕೂಡ ವಿಶ್ಲೇಷ ಒಮ್ಮೆ ವಿಶ್ಲೇಷಣೆ ಮಾಡಿಸಿಕೊಳ್ಳಿ. ಅಂದರೆ ನಿಮ್ಮ ಹತ್ತಿರದ ಜ್ಯೋತಿಷಿಗೆ ತೋರಿಸಿ ನೀವು ಏನಿದ್ರೂ ಪರಿಹಾರಗಳನ್ನು, ಚಿಕ್ಕ ಪುಟ್ಟ ಪರಿಹಾರಗಳನ್ನು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ, ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಓಂ ಶನೇಶ್ವರಾಯ ನಮಃ ಅಥವಾ ಓಂ ಆಂಜನೇಯಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹೊಸದಾಗಿ ನೋಡ್ತಾ ಇರೋರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಾವು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಸ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ಈ ಕುಂಭರಾಶಿಯವರಿಗೆ ಶೇರ್ ಮಾಡೋದನ್ನು ಖಂಡಿತ ಮರಿಬೇಡಿ. ನೋಡೋದ್ರಲ್ಲ, ಅಕ್ಟೋಬರ್ ಮಾಸದಲ್ಲಿ ಯಾವ ರೀತಿ ಮಿಶ್ರ ಫಲಗಳು ಇವೆ ಅನ್ನೋದನ್ನು ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೇನೆ. ಓಕೆ, ಮತ್ತೆ ಸಿಗ್ತೀನಿ ಉತ್ತಮ ಮಾಹಿತಿಯೊಂದಿಗೆ. ಎಲ್ಲರಿಗೂ ಧನ್ಯವಾದಗಳು.